ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹಬ್ಬ ಸಕ್ಸಸ್ಫುಲ್ಲಾಗಿ ಮಾಡಿದ್ವಿ. ಇನ್ನೂ ಅದ ಹಂಗೆ ಕಡಿಪಾಡ್ಯ ತನಕ, ಸಂಡೇ ತನಕ. ಆದರೂ ಒಂದು ಲೆವೆಲಿಗೆ ಮೇನ್ ಇರುವಂತಂದ್ರೆ ನರಕ ಚತುರ್ದಶಿಯಿಂದ ನರಕ ಚತುರ್ದಶಿ, ಅಮಾವಾಸ್ಯೆ, ಪಾಡ್ಯ ಇವ ಇಂಪಾರ್ಟೆಂಟ್ ಇರ್ತಾವ. ನೀರು ತುಂಬೋ ಹಬ್ಬದಿಂದ ಸ್ಟಾರ್ಟ್ ಆಗಿರ್ತದೆ. ಇವೊಂದು 4-5 ದಿವಸ ಜೋರು ಇರ್ತದೆ ಹಬ್ಬ ಎಲ್ಲರ ಮನೆಯೊಳಗೂ. ಆಮೇಲೆ ಆ್ಯಸ್ ಯೂಶುವಲ್ ರುಟೀನ್ ಸ್ಟಾರ್ಟ್ ಆಗ್ತದೆ. ಹಂಗೆ ನಮ್ಮದು ರುಟೀನ್ ಸ್ಟಾರ್ಟ್ ಆಗದ ನೋಡ್ರಿ ಇವತ್ತಿನಿಂದ. ಇದು ನಿನ್ನೆ ಸಾಯಂಕಾಲ ನನ್ನ ಮಗಳು ಹಾಕಿದ ರಂಗೋಲಿ. ಆ್ಯಕ್ಚುಲಿ ಅವರು ಮೊದಲ ವಿಡಿಯೋ ಮಾಡಿದ್ದಿಲ್ಲ, ನಾನೇ ಹೇಳಿದೆ ಸ್ವಲ್ಪ ನೀನು ಚಂದ ಹಾಕ್ತಿ ವಿಡಿಯೋ ಮಾಡು ಒಂದು ಸ್ವಲ್ಪ ಅಂದ ಕೂಡಲೇ ಅಲ್ಲಿಂದ ಅರ್ಧದಿಂದ ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ನೋಡ್ರಿ. ಒಂದು ಮುಂಜಾನೆ ಮಾತನ್ನು ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಸತ್ಕರ್ಮ ಫಲವಾಗಲಿ ದುಷ್ಕರ್ಮ ಫಲವಾಗಲಿ, ಸತ್ಕರ್ಮ ಫಲವಾಗಲಿ ದುಷ್ಕರ್ಮ ಫಲವಾಗಲಿ, ದೇವರು ಯಾವ ಋಣವನ್ನೂ ತನ್ನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಕರ್ಮ ಫಲ ಸರಿಯಾದ ಸಮಯಕ್ಕೆ ಕಳಿಸಿಯೇ ಕಳಿಸುತ್ತಾನೆ. ಒಳ್ಳೆಯ ಫಲವಾದರೆ ತುಂಬ ಸಂತೋಷ, ಕೆಟ್ಟ ಫಲವಾದರೆ ಅನುಭವಿಸಿ ಮುಗಿಸಬೇಕು ಅಷ್ಟೇ. ಒಟ್ಟಿನಲ್ಲಿ ಸಮಯಕ್ಕೆ ಕಾಯಬೇಕು. ಕೃಷ್ಣಂ ವಂದೇ ಜಗದ್ಗುರು. ಎಷ್ಟು ಚಂದ ಅದ ನೋಡ್ರಿ, ಎಷ್ಟು ಅರ್ಥಪೂರ್ಣವಾಗಿದೆ. ಅಂದ್ರೆ ನಾವು ಯಾವುದೇ ಕೆಲಸ ಮಾಡಲಿ, ಏನೇ ಮಾಡಲಿ, ಒಂದು ಆಲೋಚನೆ ಆಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಏನೇ ಮಾಡಿದರೂ ಕೂಡ ಅದಕ್ಕೆ ರಿಸಲ್ಟ್ ಅಂತ ಇದ್ದೇ ಇರ್ತದೆ. ಅಂದ್ರೆ ಒಂದು ಎಕ್ಸಾಮ್ ಹಂಗೆ ನಾವು ಲೆಕ್ಕ ಹಾಕಿ ನೋಡ್ಲಿಕ್ಕತ್ರ ನಮ್ಮ ಜೀವನವೇ ಒಂದು ಎಕ್ಸಾಮ್. ರಿಸಲ್ಟ್ ಅನ್ನೋದು ದೇವರ ಹತ್ರ ಇರ್ತದೆ. ಅದು ನಮ್ಮ ನಿಮ್ಮೆಲ್ಲರ ರಿಸಲ್ಟ್ ಥರ ಇರಂಗಿಲ್ಲ. ಅಂದ್ರೆ ಹೆಂಗೆ ಮಕ್ಕಳು ಪೇಪರ್ ಬರೀತಾರ, ಫೇವ್ರೇಟ್ ಸ್ಟೂಡೆಂಟಿಗೆ ಮಾರ್ಕ್ಸ್ ಕೊಡೋದು ಟೀಚರ್ಸು, ಈ ಥರ ಎಲ್ಲ ಇರ್ತದೆ. ಹಿಂಗೆ ದೇವ್ರ ಹತ್ರ ಅದು ಯಾವುದೂ ಇಲ್ರಿ, ಎಲ್ಲವೂ ಫೇರ್ ಆಗೇ ನಡೀತದೆ. ಎಲ್ಲಾನು ಫೇರ್, ಅನ್ಫೇರ್ ಅಂತ ಇಲ್ಲೇ ಇಲ್ಲ. ಏನೇ ಇದ್ದರೂ ಅದು ಸತ್ಯದ ಹಾದಿ ಒಳಗೆ ಇರ್ತದೆ. ಹಾಗಾಗಿ ನಾವು ಏನೇ ಕೆಲಸ ಮಾಡಬೇಕಾದ್ರೂ ನನಗೆ ಇದ್ರದ್ದು ರಿಸಲ್ಟ್ ಏನು ಬರ್ತದೆ ನಮ್ದು ನಾವೇ ಥಿಂಕ್ ಮಾಡಿಬಿಟ್ರೆ ಗೊತ್ತೇ ಆಗ್ಬಿಡ್ತದೆ, ಹೌದಿಲ್ರಿ?
ಅದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕಾಗ್ತದೆ ಗೊತ್ತದ? ಹಾಂ,
ನೋಡ್ರಿ, ಒಂದೊಂದು
ಅದಕ್ಕೆ ಲಗು ಲಗು ಮುಗಿಸಂತ ಹೇಳಕತ್ತೀನಿ.
ಥಾಟ್ಸ್ ಎಷ್ಟು ಅರ್ಥಪೂರ್ಣ ಇರ್ತಾವು ಅಂತಂದ್ರೆ ನಮಗೆ ಇಡೀ ಜೀವನವನ್ನೇ ತಿಳ್ಕೊಬೋದು ನಾವು, ಅಷ್ಟು ಅರ್ಥಪೂರ್ಣ ಇರ್ತಾವವು.
ಸಾಕು, ನಾವು ಇಷ್ಟಕ್ಕೆ ಫುಲ್ ಕಲರ್ಫುಲ್ ಆಗಿದೆ.
ನಾವು ಯಾರೂ ಅದನ್ನು ಒಂದೊಂದು ಗಾದೆಗಳನ್ನು ಇಷ್ಟೇನಾ ಅಂತ ಅದರ ಯೋಚನೆನೂ ಮಾಡಂಗಿಲ್ಲ. ಅದರ ಯೋಚಿಸಿದ್ರೆ ಭಾಳ ಅಂದ್ರೆ ಭಾಳ ಅರ್ಥ ಇರ್ತಾವೆ. ಎಲ್ಲ ಗಾದೆಗಳಿಗೂ ಅರ್ಥ ಅಂದ್ರೆ ಅಷ್ಟು ಅರ್ಥ ಇರ್ತದೆ ನೋಡ್ರಿ. ಇವತ್ತು ನಿನ್ನೆ ಸಾಯಂಕಾಲದ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಬ್ಬದ ಅಡಿಗೆ ನಮ್ಮ ಮನೆಯೊಳಗೆ ಏನಾಗಿತ್ತು ಅನ್ನೋದನ್ನು ಹೇಳ್ತೀನಿ. ಎಲ್ರಿಗೂ ಗುರ್ತದ, ಹಬ್ಬ ಅಂದ ತಕ್ಷಣ ನಮ್ಮ ಉತ್ತರ ಕರ್ನಾಟಕ, ಅದರೊಳಗೂ ನಮ್ಮ ಬಿಜಾಪುರ ಸೈಡ್, ಧಾರವಾಡ ಸೈಡ್ ಹೋಳ್ಗೆ ಕಡುಬು ಇಳದ್ರನ ಹಬ್ಬ ನೋಡ್ರಿ. ಹಿಂಗೆ ಇವತ್ತು ಬ್ಯಾಸ್ರಾಗ್ಯದಪ್ಪ ಅಂತಂದಾಗ ಪುರಿ, ಶ್ರೀಖಂಡ ಇಂಥವು ಆಗಿರ್ತಾವ. ಅಂದ್ರೆ ಬ್ಯಾಸ್ರಾಗ್ಯದಂತಲ್ಲ, ಒಂದು ದಿವಸ ಹೂರ್ಣ ಆಗ್ಯದ ಕಡುಬು ಹೋಳ್ಗೆ ಅಂತಂದ್ರೆ ಇನ್ನೊಂದು ದಿವಸ ಪುರಿ ಇಂಥವು ಆಗಿರ್ತಾವೆ. ಈಗ ನೋಡ್ರಿ, ಒಂದು ಕಡೆ ಕಡ್ಲಿಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಅಂದ್ರೆ ಹೂರ್ಣಕ್ಕೆ, ಇನ್ನೊಂದು ಕಡೆ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ. ಇಷ್ಟು ಇಟ್ಟು ಈಗ ಹೋಳಿಗೆಗೆ ಹಿಟ್ಟು ನಾದ್ಕೊಳಿಕತ್ತೀನಿ. ಮತ್ತು ಮೊನ್ನೆ ಒಂದು ಪ್ರಶ್ನೆ ಕೇಳಿದ್ರಿ, ನೀವು ಯಾವ ಗೋಧಿ ಯೂಸ್ ಮಾಡ್ತೀರಿ ಅಂತ ಹೇಳಿ. ಬನ್ಸಿ ಗೋಧಿ ರೀ, ತೋಟದ ಗೋಧಿ, ಬನ್ಸಿ ಗೋಧಿ ಅಂತಾರಲ್ಲ, ಭಾಳ ಜಿಗಿ ಇರ್ತಾವ್ರಿ. ಜಿಗಿ ಇದ್ರೇ ಎನರ್ಜಿ ಅದ ಅಂತ ಅರ್ಥ ರೀ, ಎನರ್ಜೆಟಿಕ್ ಆಗ್ಯಾವಂತ ನೋಡ್ರಿ. ಎಷ್ಟು ನೋಡಿದ್ರೇನೆ ಗೊತ್ತಾಗ್ತದೆ ಹೋಳಿಗೆ ಸೂಪರ್ ಆಗಿ ಬರ್ತಾವಂತ ನೋಡಿದ್ರೇನೆ ಗೊತ್ತೇ ಆಗ್ಬಿಡ್ತದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಹೋಳಿಗೆ ಹಿಟ್ಟು ಚಂದಾಗಿ. ನಾವು ಹೋಳಿಗೆ ಹಿಟ್ಟು ಎಷ್ಟು ಚಂದ ನಾದ್ಕೋತೀವಲ್ರಿ, ಅಂದ್ರೆ ಈ ದಿನನಿತ್ಯ ನಾವೇನು ಚಪಾತಿಗೆ ನಾದ್ಕೊಂಡಿರ್ತೀವಲ್ಲ, ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಡ್ಲಾಗಿ ಅಳ್ಳಕ್ಕಾಗಿ ನಾದ್ಕೋಬೇಕು. ಈಗ ಅನ್ನ ಆಯಿತು, ಒಂದೊಂದೇ ಒಂದೊಂದೇ ಒಂದೊಂದೇ. ಮತ್ತು ಕಡ್ಲಿಬೇಳೆ ಕುದಿಬೇಕಾದ್ರೆ ಟೈಮ್ ತಗೋತದೆ. ಮತ್ತು ನಾನೊಂದಿಷ್ಟು ಪರ್ಚೇಸ್ ಮಾಡೀನಿ. ಹಬ್ಬಕ್ಕೆ ಏನು ಪರ್ಚೇಸ್ ಮಾಡಿದೆ ಅನ್ನೋದನ್ನು ನಾಳೆ ನಿಮಗೆ ತೋರಿಸ್ತೀನಿ. ಈಗ ಒಂದು ಸೈಡ್ ಅನ್ನ ಆಯಿತು, ಬಟಾಟಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಬಟಾಟಿ ಪಲ್ಯ ಮಾಡಲಿಕ್ಕೆ ಕಡಲೆಬೇಳೆನೂ ಕುದ್ದಾವ. ಇವಿಷ್ಟು ಕಟ್ಟು ಸೋಸ್ಕೊಂಡು ಬಿಡ್ತೀನಿ ರೀ. ಕಟ್ಟಿನ ಸಾರು ಹೂರ್ಣಕ್ಕೆ ಹಾಕಿದ್ವಿ ಅಂದ್ರೆ ಕಟ್ಟಿನ ಸಾರು ಅಪರೂಪ. ಅದಕ್ಕೆ ಕಟ್ಟಿನ ಸಾರು ಹೂರ್ಣಕ್ಕೆ ಹಾಕಿದ್ರೆ ಕಟ್ಟಿನ ಸಾರು ಇದ್ದೇ ಇರ್ತದೆ. ಈಗ ಸಮ ಸಮ ಬೆಲ್ಲ ಹಾಕೋದು. ಕಡಲೆಬೇಳೆ ಬೆಲ್ಲ ಎರಡೂ ಕುದಿಸಿ ತಕ್ಕೊಂಡು ಹೂರ್ಣ ರುಬ್ಕೊಂಡು ಬಿಡೋದು ನೋಡ್ರಿ. ಹಂಗೆ ಹೂರ್ಣ ರುಬ್ಕೋಬೇಕಾದ್ರೆ ಹೆಸರುಬೇಳೆ ಚಟ್ನಿ, ಕಡಲೆಬೇಳೆ ಕೋಸಂಬರಿ ಎರಡೂ tasty ಕಾಂಬಿನೇಷನ್, ಎರಡೂ ಅಷ್ಟು ರುಚಿ ಆಗ್ತಾವೆ. ಮತ್ತು ಬೇರೆ ಏನ್ರೇ ಪಲ್ಯ ತಂದು ಚಟ್ನಿ ಮಾಡಬೇಕು ಅನ್ನೋ ಹಂಗಿಲ್ಲ. ಹಬ್ಬದೊಳಗೆ ಈಸಿಯಾಗಿ ಕಡಲೆಬೇಳೆ ಮತ್ತು ಹೆಸರುಬೇಳೆ ಸಿಗ್ತಾವೆ ನೋಡ್ರಿ. ಈಗ ಕಟ್ಟಿನ ಸಾರು ಮಾಡ್ಲಿಕ್ಕೆ ಇಟ್ಟೀನಿ. ಆಮೇಲೆ ಹೋಲ್ಸೇಲ್ ಒಗ್ಗರಣೆ ಇಳಿಸಿ ಹಾಕಿಬಿಡೋದು ನೋಡ್ರಿ. ಈಗೇನದ ಕಟ್ಟು ಎಲ್ಲ ನಾನು ತಕ್ಕೊಂಡಿದ್ನೆಲ್ಲ, ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಖಾರ ಪುಡಿ ಹಾಕಿಲ್ಲ, ಹಾಕ್ಬೋದು ಬಿಡ್ಬೋದು. ಮತ್ತು ಹುಣಸೆ ಹಣ್ಣಿನ ಹುಳಿ, ಬೆಲ್ಲ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಕುದಿಲಿಕ್ಕೆ ಇಟ್ಟೀನಿ.
ಈಗ ಹೂರ್ಣ ರುಬ್ಕೊಳ್ಳಿಕತ್ತೀನಿ. ನಾನಂತೂ ಯಾವಾಗಲೂ ರುಬ್ಬು ಕಲ್ಲೊಳಗೆ ಹೂರ್ಣ ರುಬ್ಕೋತೀನಿ. ನಿಮಗೆ ಗುರ್ತೇ ಅದ, ಯಾಕಂದ್ರೆ ಟೇಸ್ಟು ಹಂಗೆ ಆಗ್ತದ, ಫಾಸ್ಟಾಗಿ ಮುಗೀತದ್ರಿ. 5 ನಿಮಿಷನಾಗ ಆಗಿಬಿಡ್ತದ ಇದು. ಇನ್ನು ಇದ್ರೊಳಗೆ ಮಿಕ್ಸರ್ ಒಳಗೆ ಭಾಳ ತನಕ ಆಗ್ತದ ಅಂತ ನನಗೆ ಅನ್ಸ್ಯದ. ಯಾವಾಗೂ ನಾ ಇದ್ರೊಳಗೆ ಮಾಡ್ಕೋತ ಬಂದೀನಿ. ಮತ್ತು ಈಗ ಹಬ್ಬದೊಳಗೆ ಏನದ, ಹೂರ್ಣದ ಆರತಿ ಬನಶಂಕರಿ ದೇವಿಗೆ. ನಮ್ಮ ಮನೆ ಕುಲದೇವ್ರು ಬನಶಂಕರಿ. ಮೊನ್ನೆ ಒಬ್ರು ಕೇಳಿದ್ರಿ, ನಿಮ್ಮ ಕುಲದೇವ್ರು ಬನಶಂಕರಿ ಏನು ಅಂತ. ಯಾಕಂದರೆ ನಾವು ಬನಶಂಕರಿ ಹಾಡು ಯಾವುದೇ ಆರತಿ ಹಾಡು ಹಾಡಿದರೂ ಬನಶಂಕರಿ ಹಾಡು ಹಾಡಲಿಕ್ಕೆ ಬೇಕು. ಮತ್ತು ಈ ಹಾಡುಗಳನ್ನು ಭಾಳ ಮಂದಿ ಒಬ್ಬೊಬ್ಬರು ಈಗೀಗ ವಿಡಿಯೋಸ್ ಮತ್ತು ಭಾಳ ಮಂದಿ ಹೆಂಗೆ ನೋಡ್ತಾರೆ ರೀ, ನಮ್ಮಲ್ಲಿ ಚೂಸಿ ಇದ್ದಾರೆ ಅಂದ್ರೆ ಹಬ್ಬದ ವಿಡಿಯೋಸ್ ಅಷ್ಟೇ ನೋಡ್ತಾರೆ, ಅಡುಗೆ ವಿಡಿಯೋಸ್, ಡೈಲಿ ಲಾಗ್ಸ್ ನೋಡಂಗಿಲ್ಲ. ಅವಾಗ ನಾವು ಕೆಲವೊಂದು ಹೇಳಿರ್ತೀವಿ, ಅದನ್ನು ಬಿಟ್ಟಿರ್ತಾರೆ, ಅಂದ್ರೆ ನೋಡಿರ್ದಿಲ್ಲ. ಮತ್ತು ಯಾವಾಗೋ ಒಂದು ಸರಿ ಅದನ್ನು ಹೇಳಲೇ ಇಲ್ಲ ಅಂತ ಹೇಳಿ ಕೇಳ್ತೀರಿ. ಮತ್ತು ಈ ಹಾಡು ಏನದಲ್ಲ, ಹಾಡಿನೂ ಹಾಕಿದ್ದಾಗ್ಯದ ಬನಶಂಕರಿ ಆರತಿ ಹಾಡು ಅಂತೇಳಿ Vedavyasa vibes Banashankari ಆರತಿ ಹಾಡು ಅಂತೇಳಿ ನೀವು ಟೈಪ್ ಮಾಡಿದ್ರೆ ಬಂದೇ ಬರ್ತದೆ. ಈಗೇನದ ಹೋಲ್ಸೇಲ್ ಒಗ್ಗರಣೆ, ಈಗೇನದ ಹೋಲ್ಸೇಲ್ ಒಗ್ಗರಣೆ ಮಾಡೋಣ್ರಿ. ಒಂದು 8-10 ಚಮಚ ಎಣ್ಣೆ, ಜೀರಿಗೆ, ಸಾಸ್ವೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಇಂಗು, ಅರಿಶಿನ ಪುಡಿ ಎಲ್ಲ ಹಾಕಿ ಒಂದಿಷ್ಟು ಒಗ್ಗರಣೆ ತೆಗೆದಿಟ್ಟೆ. ಇನ್ನಿಷ್ಟು ಒಂದು ಸ್ವಲ್ಪ ಏನದ ಸಾರು ಮಾಡ್ಲಿಕ್ಕೆ ಇಟ್ಟಿದ್ನೆಲ್ಲ ಕಟ್ಟಿನ ಸಾರು, ಅದಕ್ಕೊಂದು 2 ಸ್ಪೂನ್ ಹಾಕಿದೆ. ಒಂದಿಷ್ಟು ತೆಗೆದಿಟ್ಟು ಒಂದು ಸ್ವಲ್ಪ ಪಲ್ಯಕ್ಕೆ, ಇದಕ್ಕೆ ಬಟಾಟೆ ಪಲ್ಯಕ್ಕೆ ಅದೆಲ್ಲ ಒಗ್ಗರಣೆ ಭಾಳ ಬೇಕಾಗಂಗಿಲ್ಲ ರೀ, ಸ್ವಲ್ಪ ಇದ್ದರೂ ನಡೀತದೆ. ಈಗ ಚಟ್ನಿ ಕೋಸಂಬರಿ ಎರಡನ್ನೂ ಮಾಡ್ಕೊಂಡು ಬಿಡ್ತೀನಿ. ಬಟಾಟೆ ಪಲ್ಯ ಆಯಿತು, ಒಂದೊಂದೇ ಭಾಳ ಜಲ್ದಿ ಆಗ್ತಾವ್ರಿ. ಅದ್ರಾಗ ಇನ್ನೂ ಒಂದು ಹೇಳ್ತೀನಿ, 4 ಒಲೆ ಇದ್ದದ್ದು ನಿಮಗೆ ಒಂದು ವರ್ಷದಿಂದ ನಾ ಹೇಳ್ಕೊತ ಬಂದಿದ್ದೆ. 4 ಒಲೆ ಇದ್ದಿದ್ದು ನಾ ತೊಗೊಳಕ್ಕಿದ್ದೀನಿ, ಯಾಕಂದ್ರೆ ಮುಂಜಾನೆ ನಮಗೆ ಭಾಳ ಪ್ರಾಬ್ಲಮ್ ಆಗ್ತದೆ ಅಂಥೇಳಿ ಅದಕ್ಕೆ ಈಗ ತೊಗೊಂಡು ಬಂದೀನಿ. ಅದನ್ನು ನಾಳಿನ ವಿಡಿಯೋದಾಗ ತೋರಿಸ್ತೀನಿ ರೀ. ಈಗ ಕೋಸಂಬರಿ ಮಾಡಿ ತಕ್ಕೋತೀನಿ ಫಸ್ಟ್. ಕೋಸಂಬರಿ ಅಂದ್ರೆ ಭಾಳ ಸಣ್ಣ ಮಾಡೋದು ಇರಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ಮೊದಲು ನಾ ಏನು ಮಾಡಿದೆ, ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡೆ, ಸ್ವಲ್ಪ ಉಪ್ಪು ಹಾಕಿ ಅಬಡ್ ಜಬಡ ಅಂದ್ರೆ ಅರ್ಧಂಬರ್ಧ ಮಾಡಿ ತೆಗೆದ್ಬಿಟ್ಟೆ, ಟೇಸ್ಟ್ ಆಗ್ತದೆ. ಈಗೇನದ ಚಟ್ನಿ ಮಾಡ್ಲಿಕತ್ತೀನಿ, ಹಾಗೆ ಅದೇ ಪ್ರೊಸೆಸ್ಸೇ ಯೂಸ್ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಮತ್ತು ಒಂದು ಚೆಂದಾಗಿ ರುಬ್ಕೊಂಡು ಇದ್ರೊಳಗೆ ಹೆಸರುಬೇಳೆ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜೀರಿಗೆ ಇಂಗು ಹಾಕಿ, ಕೊತ್ತಂಬರಿ ಹಾಕಿ ಸಣ್ಣಾಗಿ ಚಟ್ನಿ ಮಾಡಿ ತೆಗೆದ್ಬಿಡುದು ನೋಡ್ರಿ. ಅದ್ರೊಳಗೆ ಕಲ್ಲಾಗ ಮಾಡಿದ್ದ ಚಟ್ನಿ ಅಂತೂ ಅಷ್ಟು ಟೇಸ್ಟ್ ಆಗ್ತದೆ. ಬರೀ ನೀವು ಅನ್ನಕ್ಕೆ ಕಲಸ್ಕೊಂಡು ತಿಂದರೂ ಕೂಡ ಅಷ್ಟು ರುಚಿ ಆಗ್ತದೆ ನೋಡ್ರಿ ಹೆಸರುಬೇಳೆ ಚಟ್ನಿ. ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇನ್ನೂ ಒಂದು ಇದಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ ರೀ ಇದಕ್ಕೆ. ಮತ್ತು ಹೆಸರುಬೇಳೆ ಚಟ್ನಿಗೆ ಮತ್ತು ಕಡಲೆಬೇಳೆ ಕೋಸಂಬರಿಗೆ ಎರಡಕ್ಕೂ ಒಗ್ಗರಣೆ ಅಂತೂ ತೆಗೆದು ಇಟ್ಕೊಂಡೀನಿ.
ನೋಡ್ರಿ, ಎಲ್ಲ ಮುಗೀತು. ಇನ್ನೂ ಒಂದು ಹೊಸದು ಏನು ಮಾಡೀನಿ ಇವತ್ತು ಅಡುಗೆ ಒಳಗೆ ಆ್ಯಡ್ ಏನಾಗ್ಯದ ಅಂತಂದ್ರೆ, ಬುರುಬುರಿ ಮಾಡಬೇಕಾಗಿತ್ತು, ಅಂದ್ರೆ ಭಜಿ. ಎದರದ್ದು ಮಾಡಲಿ ಅಂತ ಅನ್ಲಿಕತ್ತಿದ್ದೆ. ನನ್ನ ಮಗಳು ಐಡಿಯಾ ಕೊಟ್ಲು, ಅಮ್ಮ ಇನ್ನೂ ಎರಡು ಬಟಾಟೆ ಇವಲ್ಲ, ಬಟಾಟಿದು ಬುರ್ಬುರಿ ಮಾಡು, ಮಸ್ತಾಗಿತ್ತು ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನೀವು ಒಂದೇ ಒಂದು ಬಟಾಟಿದು ಮಾಡಿ ನೋಡಿರಿ, ಭಾಳ ರುಚಿ ಆಗ್ತವೆ. ಆದ್ರೆ ಅವು ರೌಂಡಾಗಿ ನಾವೇನು ಸ್ಲೈಸ್ ಅವು ತಕ್ಕೋತೀವಲ್ರಿ, ತೆಳ್ಳಗೆ ಬರಬೇಕು. ದಪ್ಪ ಆದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ ಅಂತ ನನ್ನ ಅನಿಸಿಕೆ. ತೆಳ್ಳಗೆ ಆದಷ್ಟು ಟೇಸ್ಟ್ ಆಗಿರ್ತಾವೆ. ಈಗೇನದ ಹೋಳಿಗೆ ಸ್ಟಾರ್ಟ್. ಸ್ವಲ್ಪ ಹಿಟ್ಟು ಹಚ್ಚಿರ್ತೀವಿ, ಭಾಳ ಏನು ಹಚ್ಚಿರಂಗಿಲ್ಲ ರೀ. ಹಿಟ್ಟು ಸ್ವಲ್ಪ ನಿಮಗೆ ಹಂಗೆ ಅನಿಸ್ತಿರ್ತದೆ, ಹಿಟ್ಟನ್ನ ಭಾಳ ಕಡಿಮೆ ಹಚ್ಚಿರ್ತೀನಿ, ಅಂಟ್ಕೋಬಾರ್ದು ಅಂತ ಹೇಳಿ.
ತೋರಿಸಿ.
ಎಲ್ಲ ಬೇಯಿಸಿ ಇದ್ರಾಗ.
ನೀವ ಹಾಕ್ಸ್ಕೊಂಡಿಲ್ಲ, ಡಬ್ಬಿ ಇಡ್ಲಿಲ್ಲ ನೀ.
ಪಾಪ ನಿನ್ನೆ ಸಂಜಿಕ ಎಲ್ಲ ಥಳಿ ಹೊಡುದು, ಆಮೇಲೆ ಕಸ ಬರ್ಲ.
ಈಗ ಸಂಜೆಗೊಂದು ರಂಗೋಲಿ ನಿಂದೆ.
ಉಪಕರಣೆ ಸ್ವಚ್ಛ ಮಾಡೋದು, ಪಾಪ ಎಲ್ಲ ಮಾಡಿ.
ಏನ್ರಿ? ಪಪ್ಪ ನೋಡಿರಿ, ಹೋಳಿಗೆ ಎಲ್ಲ ಹಿಟ್ಟು ಭಾರಿ ಬರಿ ಮಾಡ್ತಾನಂತ ನಾವ ತಗೊಂಡ್ಬಂದನ. ಈಗ ನೋಡ್ರಿ, ಹೋಳಿಗೆ ಅಂತೂ ರೆಡಿ ಅದು. ಇನ್ನು ಬಟಾಟಿ ಬುರ್ಬುರಿ. ನಾನು ಹಿಟ್ಟೊಳಗೆ ಇವೆಲ್ಲ ಬಟಾಟಿ ಹಾಕ್ಕೊಂಡೀನಿ. ನೀವೇನದ ಮೊದಲು ಹಿಟ್ಟು ಕಲಿಸಿ ಬಟಾಟಿ ಅದರೊಳಗೆ ಎದ್ದಿ ಹಾಕ್ಬೋದು. ಅದಕ್ಕೆ ನೀವು ಹೆಂಗೆ ಬೇಕೋ ಹಂಗೆ. ಇದ್ರೊಳಗೆ ಏನದ ಕೋತಂಬರಿ, ಸ್ವಲ್ಪ ಜೀರಿಗೆ, ಅಜವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ಮತ್ತು ಸೋಡಾ ಗಿಡ ಅಂತೂ ಯೂಸ್ ಮಾಡಂಗಿಲ್ಲ, ನಿಮಗೆ ಗುರ್ತೇ ಅದ. ಸೋಡಾ ನೀವಾದರೂ ಯಾವುದಕ್ಕೂ ಸೋಡಾ ಯೂಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಸೋಡಾ, ಮೈದಾ, ಸಕ್ರೆ ಇವು ಮೂರು ಅಂತೂ ಭಾಳ ಅಂದ್ರೆ ಭಾಳ ಡೇಂಜರ್. ಅದಕ್ಕೆ ಆರೋಗ್ಯಕ್ಕೆ ಯಾವುದೇ ಆ್ಯಂಗಲ್ನಿಂದ ಇವು ಚಲೋ ಅಲ್ಲ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಎಣ್ಣೆ ನೋಡ್ರಿ, ನಾವು ಕರೆದ ತಕ್ಷಣ ಕರಿ ಆದ್ರೆ ಅದು ಎಣ್ಣೆ ಚಲೋ ಇಲ್ಲ ಅಂತ ಅರ್ಥ. ಮತ್ತು ಇನ್ನೊಂದು ಪಲ್ಯ ಏನು ಮಾಡ್ಲಿಕ್ಕತ್ತೀರಿ ಈ ಕಡೆ ಸೈಡ್ ಅಂತೀರೇನ್ರಿ? ಬೆಂಡೆಕಾಯಿ ಇದ್ದು ರೀ ಒಂದಿಷ್ಟು ಸಣ್ಣಗೆ ಬೆಂಡೆಕಾಯಿ ಹೆಚ್ಕೊಂಡು ಇದ್ರೊಳಗೆ ಒಗ್ಗರಣೆ ಅದು ಏನೂ ಹಾಕಿಲ್ಲ. ಮೊದಲೇ ಒಗ್ಗರಣೆ ಒಂದಿಷ್ಟು ಮಾಡಿ ತೆಗ್ದೀನಿ. ಈಗ ಅವೆಲ್ಲ ಒಂಚೂರು ಲೋಳಿ ಲೋಳಿ ಬರ್ತಾವಲ್ಲ ಬೆಂಡೆಕಾಯಿ, ಅದನ್ನು ಹೋಗುವವರೆಗೂ ಸ್ವಲ್ಪ ಬಿಸಿ ಮಾಡಿ ತಕ್ಕೋತೀನಿ. ಈ ಕಡೆ ಸೈಡ್ ಬಟಾಟಿ ಬುರುಬುರಿ ಮಾಡ್ಲಿಕತ್ತೀನಿ ರೀ. ಬರೀ ಎರಡ ಬಟಾಟಿವೆ ಅಂತಂದ್ರೆ ಇಷ್ಟ ಆಗ್ಯಾವ್ರಿ. ಯಾಕಂದ್ರೆ ಇವು ರೌಂಡ್ ರೌಂಡ್ ಹೆಚ್ಚೋದೇನದಲ್ಲ, ತೆಳ್ಳಗೆ ಹೆಚ್ಚದ, ಹಾಗಾಗಿ ಬಹಳಷ್ಟು ಆಗ್ಯಾವ. ನೀವು ಒಂದೇ ಬಟಾಟಿದು ಮಾಡಿ ನೋಡ್ರಿ, ನೆಕ್ಸ್ಟ್ ಟೈಮ್ ಇದ ಬುರ್ಬುರಿ ಮಾಡಿ ತೆಗಿತೀರಿ ನೋಡ್ರಿ. ಈಗ ನಾನು ಬೆಂಡೆಕಾಯಿ ಚೆಂದಾಗಿ ತಾಳಿಸ್ಕೊಂಡು ಅದು ಇಳಿಸಿದ ಮೇಲೆ, ಆರಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶೇಂಗಾ ಪುಡಿ ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಅದ್ರೊಳಗೆ ಏನದ ಮೊಸರು ಹಾಕಿಬಿಡ್ತೀನಿ ನೋಡ್ರಿ. ಮತ್ತು ಇನ್ನೂ ಒಂದು, ಈ ಬೆಂಡೆಕಾಯಿ ಒಳಗೆ ನಾನು ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿನೂ ಹಾಕೀನಿ. ಅಂದ್ರೆ ಹಂಗೆ ಬಿಸಿ ಮಾಡ್ಕೊಂಡು ಬಿಡ್ತೀನಿ. ಅವು ಖಾರ ಹೋಗ್ತಾವ್ರಿ. ಹಂಗೆ ಬಿಸಿ ಮಾಡೋದ್ರಿಂದ ಖಾರ ಇದ್ದದ್ದು ಹೋಗ್ಬಿಡ್ತಾವೆ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಬುರುಬುರಿ ಇಳಿಲಿಕತ್ತು. ಎಣ್ಣೆ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಚಲೋ ಅದ. ನಾ ಅದಕ್ಕೆ ನಿಮಗೆ ಹೇಳಿದೆ, ಸಾಕಷ್ಟು ಸರಿ ನೀವು ಕೇಳಿದ್ರಿ, ಇದು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಅಂತ ಹೇಳಿ. ವನಾಯು ಆರ್ಗ್ಯಾನಿಕ್ಸ್ ಆರ್ಗ್ಯಾನಿಕ್ ಆಯಿಲ್ ಖರೆ ಭಾಳ ಚಲೋ ಅದ ರೀ. ನಂಗೆ ಚಲೋ ಅನ್ಸದ. ಸ್ವಲ್ಪ ಕಾಸ್ಟ್ಲಿ ಆದರೂ ಚಿಂತಿಲ್ಲ. ಯಾಕಂದ್ರೆ ನಾವು ಹಾಸ್ಪಿಟ್ಲಕ್ಕೆ ಏನೂ ಹಿಂದೆ ಮುಂದೆ ನೋಡ್ಲಾರ್ದೆ, ರೊಕ್ಕ ಭಾಳ ಆತು ಅಂತ ಅನ್ಲಾರ್ದೆ ಕೊಟ್ಟು ಬರ್ತೀವಿ. ಅದಕ್ಕಿಂತ ಆರೋಗ್ಯಕ್ಕೆ ಉತ್ತಮವಾದದ್ದು ಅದನ್ನು ಕೂಡ ನಾವು ಹಿಂದೆ ಮುಂದೆ ನೋಡ್ಲಾರ್ದೆ ತೊಗೊಳ್ಳೋದು ಭಾಳ ಉತ್ತಮ ಅಂಥೇಳಿ ನನ್ನ ಅನಿಸಿಕೆ. ಈಗ ಬುರ್ಬುರಿ ಆಯ್ತು ರೀ. ಆಮೇಲೆ ಈ ಬೆಂಡೆಕಾಯಿ ಗೊಜ್ಜು ಅನ್ರಿ, ನಾವು ಮೊಸರು ಹಾಕಿಬಿಟ್ರೆ ಗೊಜ್ಜು ಆಗ್ತದೆ, ಭರ್ತ ಅನ್ರಿ, ಎರಡು ಬರ್ತದೆ. ಗೊಜ್ಜು ಭರ್ತ ಬೇಕಾದ್ದು ಅನ್ಬೋದು. ಆಮೇಲೆ ಒಂಚೂರು ಮೊಸರು ಆ್ಯಡ್ ಮಾಡಿಬಿಡ್ತೀನಿ. ಬಿಸಿ ಇದ್ದಾಗ ಮೊಸರು ಒಟ್ಟ ಯಾವುದಕ್ಕೂ ಹಾಕಲಿಕ್ಕೆ ಹೋಗೋದಿಲ್ಲ, ಎಲ್ರಿಗೂ ಗುರ್ತಿದ್ದಿದ್ದೆ ಅದ. ಅದಕ್ಕೆ ಆರಿದ ಮೇಲೆ ಮೊಸರು ಆ್ಯಡ್ ಮಾಡಿಬಿಡ್ತೀನಿ. ಇಷ್ಟು ನೋಡ್ರಿ ಇವತ್ತಿನ ಅಡುಗೆ. ನೋಡಿದ್ರಲ್ಲ ಇವತ್ತಿನ ಅಡುಗೆ ಸಿಂಪಲ್ ಆದ ಅಡುಗೆ. ಭಾಳಷ್ಟು ಐಟಮ್ಸ್ ಹಬ್ಬ ಅಂದ ತಕ್ಷಣ ಭಾಳಷ್ಟು ಮಾಡ್ತೀವ್ರಿ, ಅದು ಯಾವುದೂ ತಿನ್ನಲಿಕ್ಕೆ ಹೋಗಂಗೇ ಇಲ್ಲ. ಅದ್ರಾಗ ಹೋಳ್ಗಿದು ಏನರ ಹೂರ್ಣ ಇತ್ತು ಅಂತಂದ್ರೆ ಒಂದು ಹೋಳ್ಗೆ ದೀಡ್ ಹೋಳ್ಗೆ ತಿಂದ್ಬಿಟ್ರೆ ಮತ್ತೆ ಏನೂ ಬೇಕೇ ಆಗಂಗಿಲ್ಲ, ಹೌದಿಲ್ರಿ? ನೋಡ್ರಿ ಏನೇನು ಅಡುಗೆ ಆಯಿತು ನೋಡಿ ಬರ್ರಿ. ಈಗ ಈ ಕಡೆ ಸೈಡ್ ನಾನು ಬೆಂಡೆಕಾಯಿ ಭರ್ತಾ ಏನು ಮಾಡ್ಲಿಕತ್ತೀನಿ, ಆರೇದ್ರಿ. ಅದರೊಳಗೆ ಶೇಂಗಾ ಪುಡಿ ಆ್ಯಡ್ ಮಾಡಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತೆಗೆದಿಟ್ಬಿಡ್ತೀನಿ. ಆಮೇಲೆ ಮೊಸರು ಆ್ಯಡ್ ಮಾಡ್ತೀನಿ ಊಟಕ್ಕೆ ಕೂಡು ಹೊತ್ನ್ಯಾಗ, ಈಗಿಲ್ರಿ ಇದಿಷ್ಟೇ. ಮತ್ತು ನಾವು ಇದಕ್ಕೇನದ ಒಗ್ಗರಣೆ ಹಾಕ್ಬೋದು, ಹಾಗೇನು ತಿನ್ಬೋದು. ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು ನೋಡ್ರಿ. ನೋಡ್ರಿ ಇಷ್ಟೆಲ್ಲ ಅಡುಗೆ ರೆಡಿ ಆಯಿತು. ಸಿಂಪಲ್ ಆದ ಅಡುಗೆ, ಮತ್ತೇನು ಭಾಳ ಮಾಡಿಲ್ಲ. ಇಷ್ಟಂದರೆ ಎಷ್ಟೋ ಉಳಿದ್ಬಿಟ್ಟಿರ್ತದೆ ಮನೆ ಒಳಗೆ. ಹಬ್ಬನೇ ಹಬ್ಬ, ದಿನನಿತ್ಯ ಒಂದು ಸ್ವೀಟ್ ಇರೋದ್ರಿಂದ ಅಷ್ಟೊಂದು ಸ್ವೀಟ ಹೋಗಂಗಿಲ್ರಿ.
ಹೇಳಿಕೆ ಇಲ್ಲದೆ ಮಾಣಿಕ್ಯ ಸರಗಳಾಡಿ ಅಡಿಗೆ ಹಾಕಿ ಹಳೆ ಬದಾಮಿಪುರದಲ್ಲಿ ನೆಲೆಸಿರುವ ಬನಶಂಕರಿಗೆ ಮಂಗಲಂ ಜಯ ಮಂಗಲಂ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂದು ಚೂರು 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 ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.